ನಮಸ್ಕಾರ, ಜಗದೊಳ್ ಯೂಟ್ಯೂಬ್ ಚಾನೆಲ್ನ ಸ್ಪೋರ್ಟ್ಸ್ ಸುದ್ದಿಗಳು ಕಾರ್ಯಕ್ರಮಕ್ಕೆ ಎಲ್ರಿಗೂ ಆದರದ ಸ್ವಾಗತ. ಈ ಸಲ ಕಪ್ ನಮ್ದೇ, <laughs> ಜೈ ಆರ್ ಸಿ ಬಿ. ಇವತ್ತು ಆ, ನಾವು ಲಕ್ನೋ ಸೂಪರ್ ಜೈಂಟ್ಸ್ ಅಂದ್ರೆ ಎಲ್ ಎಸ್ ಜಿ ಮತ್ತು ನಮ್ಮ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಆರ್ ಸಿ ಬಿ ನಡುವಿನ I P L twenty twenty ಫೈವ್ನ ಸತ್ತರನೇ ಪಂದ್ಯದ ಬಗ್ಗೆ ಸ್ವಲ್ಪ ಮಾತಾಡೋಣ ಅಂತೀನಿ.
ಹ್ಮ್
ಲಕ್ನೋದ ಏಕಾನಾ ಸ್ಟೇಡಿಯಂನಲ್ಲಿ ನಡೀತಿರೋ ಈ ಮ್ಯಾಚ್ ನೋಡ್ರಿ, ಎರಡೂ ಟೀಮ್ಗಳಿಗೆ ಬಹಳ ಮುಖ್ಯ ಐತಿ. ನಮ್ಮ ಕಡೆ ಇರೋ ವರದಿಗಳನ್ನೊಮ್ಮೆ ಜಡ್ದು ನೋಡೋಣ, ಏನಂತೀರಿ?
ಹೌದ್ ನೋಡ್ರಿ, ಖಂಡಿತ. ಆರ್ ಸಿ ಬಿ ಪಾಲಿಗಿದು ಆ, ಬ್ಯಾರೆ ಮಹತ್ವದ ಪಂದ್ಯ ರೀ. ಗೆದ್ರೆ ಟಾಪ್ ಟು ಒಳಗೆ ಸ್ಥಾನ ಗಟ್ಟಿ ಆಗ್ತದ. ಫೈನಲ್ ಹೋಗಾಕ ಎರಡು ಅವಕಾಶ ಸಿಕ್ಕಂಗ ನೋಡ್ರಿ.
ಹೌದು ಹೌದು, ಎರಡೂ ಅವಕಾಶ.
ಎಲ್ ಎಸ್ ಜಿ ಆಟದಿಂದ ಹೊರಗೆ ಬಿದ್ದಾರ, ಅದು ನಿಜ. ಆದರೂ ತಮ್ಮ ಕೊನೆಯ ಪಂದ್ಯ ಗೆದ್ದು ಹಂಗೆ ಗೌರವ ಉಳಿಸ್ಕೊಳ್ಳೋಕ್ ನೋಡ್ತಾರ ಅನ್ನೋದು ಖರೆ.
ಹೌದಲ್ರಿ. ಆರ್ ಸಿ ಬಿ ಮೊನ್ನೆ ಎಸ್ ಆರ್ ಎಚ್ ಕಡೆ ಸೋತಿದ್ರು, ಸ್ವಲ್ಪ ಬೇಜಾರಾಯ್ತು.
ಹ್ಮ್
ಆದ್ರ ಅದಕ್ ಮುಂಚೆ ಲೈನ್ ಆಗಿ ನಾಲ್ಕು ಮ್ಯಾಚ್ ಗೆದ್ದಿದ್ರು, ಭರ್ಜರಿ ಫಾರ್ಮ್ನಲ್ಲಿದ್ರು.
ನಿಜ ರೀ, ಆ ಲಯ ಸ್ವಲ್ಪ ತಪ್ಪಿದ್ದಂಗಾಯ್ತು ಅನ್ನಿಸ್ತದೆ.
ಹೌದು, ಈ ಮ್ಯಾಚ್ ಗೆಲ್ಲೋದು ಟೀಮ್ನ ಹುರುಪು ಅದು ಹೆಚ್ಚಿಸಾಕ ಬೇಕೇ ಬೇಕು.
ಖಂಡಿತ ರೀ. ಅದೇ ಎಲ್ ಎಸ್ ಜಿನೂ ಸುಮ್ಮನೆ ಇಲ್ಲ ನೋಡಿ. ಹೋದ ಮ್ಯಾಚಾಗ ಬಲಾಢ್ಯ ಗುಜರಾತ್ ಟೈಟನ್ಸ್ ವಿರುದ್ಧ ಗೆದ್ದು ಬಂದಾರ.
ಹೌದು, ಅವರನ್ನು ಕಡೆಗಣಿಸೋ ಹಾಗಿಲ್ಲ.
ಎಲ್ ಎಸ್ ಜಿ ಕಡೆ ಒಂದೇ ಸಮನಾದ ಆಟ ಇಲ್ಲ ಅಂದ್ರೂ ಆಕ್ಚುಲಿ ಅವ್ರನ್ನ ಹಗುರವಾಗಿ ತಗೊಳಂಗಿಲ್ಲ. ಅಪಾಯಕಾರಿ ಟೀಮ್ ಅದು.
ಮತ್ತೆ ಆರ್ ಸಿ ಬಿಗೆ ಇದೊಂದು ಖುಷಿ ಸುದ್ದಿ ಅಂದ್ರೆ
ಆಸ್ಟ್ರೇಲಿಯಾದ ಜೋಶ್ ಹೇಜಲ್ವುಡ್ ವಾಪಸ್ ಬಂದಿರೋದು.
ಎಕ್ಸಾಕ್ಟ್ಲಿ, ಅದು ತಂಡಕ್ಕ ದೊಡ್ಡ ಶಕ್ತಿ ತಂದದು.
ಹೌದು ಹೌದು.
ಆರ್ ಸಿ ಬಿಯ ತಾಕತ್ತು ಅಂದ್ರೆ ಅವರ ಬ್ಯಾಟಿಂಗ್ ಅಲ್ವಾ? ವಿರಾಟ್ ಕೊಹ್ಲಿ ನೋಡ್ರಿ, ಈ ಸೀಸನ್ನಾಗ ಏನ್ ಫಾರ್ಮ್ ರೀ!
ಹ್ಮ್ ಭರ್ಜರಿ ಫಾರ್ಮ್.
ಹನ್ನೆರಡು ಇನ್ನಿಂಗ್ಸ್ನಿಂದ ಐದುನೂರ ನಲವತ್ತೆಂಟು ರನ್, ಸುಮಾರು ಅರವತ್ತೊಂದರ ಸರಾಸರಿ, ಏಳು ಅರ್ಧಶತಕ, ಏಳು.
ಹೌದು, ಅಂಕಿಅಂಶಗಳೇ ಹೇಳ್ತಾವ.
ಜೊತೆಗೆ ಫಿಲ್ ಸಾಲ್ಟ್ ಕೂಡ ಮ್ಯಾಚ್ ತಿರುಗಿಸೋ ಆಟಗಾರ. ಇವ್ರ್ ನಿಂತ್ರೆ ರನ್ ಹೊಳಿ ಹರಿತದ.
ಕರೆಕ್ಟ್. ಬೌಲಿಂಗ್ನಾಗ ಹೇಜಲ್ವುಡ್ ಬಂದಿರೋದು ದೊಡ್ಡ ಪ್ಲಸ್ ಪಾಯಿಂಟ್ ಅನ್ನೋದ್ರಾಗ ಎರಡು ಮಾತಿಲ್ಲ ರೀ. ಈ ಸೀಸನ್ ಹತ್ತು ಪಂದ್ಯದಾಗ ಹದಿನೆಂಟು ವಿಕೆಟ್ ತಗೊಂಡು ಆರ್ ಸಿ ಬಿಯ ಮುಖ್ಯ ಬೌಲರ್ ಆಗಿದ್ದಾರೆ.
ಹಾ. ಬಹಳ ಮುಖ್ಯ.
ಎಲ್ ಎಸ್ ಜಿ ವಿರುದ್ಧ ಅವರ ದಾಖಲೆನೂ ಚಲೋ ಐತಿ. ಮೊದಲು ಐದು ಪಂದ್ಯದ ಒಂಬತ್ತು ವಿಕೆಟ್ ತಗೊಂಡಿದ್ದಾರೆ.
ಓ ಹೌದಾ, ಬಹಳ ಚಲೋ ಅದು.
ಇದು ಎಕನಾ ಪಿಚಿಂಗ್ನಾಗ ಹೆಂಗ್ ವರ್ಕೌಟ್ ಆಗ್ತದ ನೋಡ್ಬೇಕು. ಸ್ಪಿನ್ ವಿಭಾಗದಲ್ಲಿ ಆ, ಕೃಣಾಲ್ ಪಾಂಡ್ಯ ಕೂಡ.
ಅವರ ಅನುಭವ ಕಾಜೆ ಬರಬಹುದಲ್ವಾ?
ಹೌದು, ಹನ್ನೆರಡು ಪಂದ್ಯ ಹದಿನೈದು ವಿಕೆಟ್. ಆ ಸ್ಟೇಡಿಯಂ ಅನುಭವದ ಮೇಲೆ ಮುಖ್ಯ ಆಗ್ತಾರೆ. ಮತ್ತ ಆ, ಕೊಹ್ಲಿ ಮತ್ತೆ ಎಲ್ ಎಸ್ ಜಿ ವೇಗಿ ಆವೇಶ್ ಖಾನ್.
ಓ, ಆವೇಶ್ ಖಾನ್.
ಮೊದಲು ಎರಡು ಸಲ ಕೊಹ್ಲಿ ವಿಕೆಟ್ ತಗೊಂಡಾರ. ಮತ್ತೆ ಹೇಜಲ್ವುಡ್ ಹಾಗೂ ಮಿಚೆಲ್ ಮಾರ್ಷ್ ನಡುವಿನ ಕಾಳಗ, ಅದು ನೋಡ್ಲಿಕ್ಕೆ ಬಹಳ ಕುತೂಹಲ ಅನಿಸ್ತದ.
ಹೌದು, ಕೀ ಬ್ಯಾಟಲ್ಸ್ ಅವು. ಆದ್ರೆ ಎಲ್ ಎಸ್ ಜಿ ಕಡೆ ನೋಡಿದ್ರೆ ಪ್ಲೇ ಆಫ್ ರೇಸಿಂದ ಹೊರಗಿದ್ರು ಬ್ಯಾಟಿಂಗ್ ಮಾತ್ರ ಭಾಳ ಪವರ್ಫುಲ್ ಐತಿ ನೋಡ್ರಿ.
ಹ್ಮ್
ನಿಕೋಲಸ್ ಪುರನ್ ಏನ್ ಹೊಡಿತಾರರೀ! ಹದಿಮೂರು ಇನ್ನಿಂಗ್ಸ್ನಾಗ ಐನೂರ ಹನ್ನೊಂದು ರನ್, ಸ್ಟ್ರೈಕ್ ರೇಟ್ ಸುಮಾರು ನೂರ ತೊಂಬತ್ತೊಂಬತ್ತು.
ಡೇಂಜರಸ್ ಬ್ಯಾಟರ್. ಮತ್ತೆ ಮಿಚೆಲ್ ಮಾರ್ಷ್ ಕೂಡ ಹನ್ನೆರಡು ಇನ್ನಿಂಗ್ಸ್ನಾಗ ಐನೂರ ಅರವತ್ತು ರನ್, ಒಂದ್ ಶತಕ, ಐದು ಅರ್ಧ ಶತಕ.
ಅವರು ಚಲೋ ಫಾರ್ಮ್ನಲ್ಲಿದ್ದಾರೆ. ಆದ್ರೆ ಒಂದ್ ವಿಷಯ, ಏಡನ್ ಮಾರ್ಕ್ರಮ್ ಇರಂಗಿಲ್ಲ ಅಲ್ವಾ?
ಹೌದು, ಅವರು ಸೌತ್ ಆಫ್ರಿಕಾ ಟೀಮ್ಗೆ ಹೋಗ್ಯಾರ. ಅದೊಂದು ದೊಡ್ಡ ಮಿಸ್ ಎಲ್ ಎಸ್ ಜಿಗೆ.
ಹೌದು.
ಆದ್ರ ಎಲ್ ಎಸ್ ಜಿಯ ದೊಡ್ಡ ಚಿಂತೆ ಅಂದ್ರ ಅವರ ವೇಗದ ಬೌಲಿಂಗ್ ನೋಡ್ರಿ, ಸ್ವಲ್ಪ ಹಳಿ ತಪ್ಪಿದಂಗದ.
ಹೌದಾ, ಯಾಕಂಗೆ?
ಈ ಟೂರ್ನಮೆಂಟಿನಾಗ ಅತಿ ಹೆಚ್ಚು ರನ್ ಕೊಟ್ಟಿದ್ದು ಅವರೇ. ಎಕನಾಮಿ ಹತ್ತು ಪಾಯಿಂಟ್ ಆರು ನಾಲ್ಕು ಮತ್ತೆ ಎರಡನೇ ಕಟ್ಟ ಸರಾಸರಿ ಮೂವತ್ತೆಂಟು ಪಾಯಿಂಟ್ ಝೀರೋ ಮೂರು.
ಓ, ಇದು ಸ್ವಲ್ಪ ಕಷ್ಟದ ವಿಷಯ ಅವರಿಗೆ.
ಹೌದು, ಪವರ್ ಪ್ಲೇಯಾಗೂ ಹತ್ತು ಪಾಯಿಂಟ್ ಐವತ್ನಾಲ್ಕು ಎಕನಾಮಿ ರೇಟ್ನಾಗ ರನ್ ಬಿಟ್ಕೊಟಾರ. ಇದಕ್ಕೆ ಉಲ್ಟಾ ಆರ್ ಸಿ ಬಿ ಡೆತ್ ಓವರ್ಗಳಾಗ ಬ್ಯಾಟಿಂಗ್ ಹನ್ನೆರಡು ಪಾಯಿಂಟ್ ನಾಲ್ಕೊಂದು ಆರ್ ಪಿ ಒ ಮತ್ತು ಬೌಲಿಂಗ್ ಹತ್ತು ಪಾಯಿಂಟ್ ಎರಡು ಎರಡು ಆರ್ ಪಿ ಒ ಎರಡರಲ್ಲೂ ಬಲಿಷ್ಠರಾಗಿ ಕಾಣತಾರ.
ಹ್ಮ್ ಇದು ಆರ್ ಸಿ ಬಿಗೆ ಪ್ಲಸ್ ಪಾಯಿಂಟ್.
ಖಂಡಿತ. ಎಲ್ ಎಸ್ ಜಿಯ ದಿಗ್ವೇಶ್ ಸಿಂಗ್ ರಾಠಿ ಹನ್ನೆರಡು ಪಂದ್ಯಗಳಲ್ಲಿ ಹದಿನಾಲ್ಕು ವಿಕೆಟ್. ಒಬ್ಬರೇ ಸ್ವಲ್ಪ ಸ್ಥಿರವಾಗಿ ವಿಕೆಟ್ ತಗೊಂಡಾರ. ಅವರು ಆರ್ ಸಿ ಬಿ ಬ್ಯಾಟರ್ಗಳಿಗೆ ಸವಾಲಾಗ್ಬೋದು.
ಓಕೆ, ಪಂದ್ಯ ನಡೀತಿದ್ದು ಲಖನೌದ ದೊಡ್ಡ ಸ್ಟೇಡಿಯಂ ಅಲ್ವಾ? ಭಾರತ್ ರತ್ನ ಶ್ರೀ ಅಟಲ್ ಬಿಹಾರಿ ವಾಜಪೇಯಿ ಏಕಾನಾ ಕ್ರಿಕೆಟ್ ಸ್ಟೇಡಿಯಂ.
ಹೌದು, ಈ ಪಿಚ್ ಬ್ಯಾಟಿಂಗ್ಗೆ ಚಲೋದ ಅಂತ ಹೇಳತ್ತಾರೆ. ಇಲ್ಲಿ ನಡೆದ ಏಳು ಪಂದ್ಯಗಳಾಗ ಐದು ಸಲ ಚೇಸ್ ಮಾಡಿ ಟೀಮೇ ಗೆದ್ದದ್ರಿ.
ಓ, ಚೇಸಿಂಗ್ ಟೀಮ್ಗೆ ಅನುಕೂಲನಾ?
ಹೌದು, ಸರಾಸರಿ ಮೊದಲ ಇನ್ನಿಂಗ್ಸ್ ಸ್ಕೋರ್ ನೂರ ಎಂಬತ್ತರಿಂದ ನೂರ ಎಂಬತ್ತೆಂಟು ಇರಬಹುದು. ಎರಡನೇ ಇನ್ನಿಂಗ್ಸ್ನ್ಯಾಗ ಇಬ್ನಿ ಬಿದ್ರೆ ಚೇಸಿಂಗ್ ಇನ್ನೂ ಸುಲಭ ಆಗ್ತದ.
ಹ್ಮ್
ಪಿಚ್ ಸ್ವಲ್ಪ ಒಣಗಿರೋದ್ರಿಂದ ಸ್ಪಿನ್ನರ್ಗಳಿಗೆ ಮತ್ತು ಸ್ವಲ್ಪ ಸ್ಲೋ ಬೌಲರ್ಗಳಿಗೆ ಹೆಲ್ಪ್ ಸಿಗೋ ಸಾಧ್ಯತೆನೂ ಐತಿ.
ಹವಾಮಾನ ಹೆಂಗದ್ರಿ?
ಹವಾಮಾನ ತಿಳಿಯದ, ಮಳೆ ಸಾಧ್ಯತೆ ಏನೂ ಇಲ್ಲ, ಆಟಕ್ಕೆ ತೊಂದರೆ ಇಲ್ಲ.
ಚಲೋ, ಈ ಎರಡೂ ಟೀಮ್ಗಳ ಹೆಡ್ ಟು ಹೆಡ್ ನೋಡಿದ್ರ ಆರ್ ಸಿ ಬಿ ಸ್ವಲ್ಪ ಮುಂದದ ಅನ್ಸತ್ತೆ.
ಹೌದು, ಮೂರು ಎರಡರಿಂದ ಆರ್ ಸಿ ಬಿ ಮುಂದದ. ಕಳೆದ ಐದು ಪಂದ್ಯಗಳಾಗ ಆರ್ ಸಿ ಬಿ ಮೂರು, ಎಲ್ ಎಸ್ ಜಿ ಎರಡು ಗೆದ್ದವ.
ಅಂದ್ರೆ ಕ್ಲೋಸ್ ಫೈಟ್ ಇರ್ತದೆ.
ಹೌದ್ರಿ. ಹಿಂದಿನ ಆಟಗಳನ್ನ ನೆನಪಿಸ್ಕೊಂಡ್ರ ನಮ್ಮ ರಜತ್ ಪಾಟಿದಾರ್ ಅವರ ನೂರ ಹನ್ನೊಂದು not out.
ಆಹಾ, two thousand twenty two eliminator ಮರೆಯೋಕಾಗಲ್ಲ.
ಹೌದು, ಮತ್ತೆ ಹೇಜಲ್ವುಡ್ ಅವರ ನಲವತ್ತೆರಡು ಪಾಯಿಂಟ್ ಐದು ಕೂಡ ಟೂ ತೌಸಂಡ್ ಟ್ವೆಂಟಿ ಟೂ ರಾಗೆ. ಇಂತಹ ವೈಯಕ್ತಿಕ ಆಟಗಳು ಆ ಫಲಿತಾಂಶದ ಮೇಲೆ ಬಹಳ ಪರಿಣಾಮ ಬೀರಿದ್ವು.
ನಿಜ.
ಇದು ನಮ್ಮನ್ನ ಈ ಪಂದ್ಯದ ಮುಖ್ಯ ಪ್ರಶ್ನೆಗಳಿಗೆ ತಂದದ ನೋಡ್ರಿ.
ಏನದು?
ಈಗ ಮುಖ್ಯ ಪ್ರಶ್ನೆ ಅಂದ್ರ, ಹೇಜಲ್ವುಡ್ ವಾಪಸಾತಿಯಿಂದ ಬಲ ಬಂದಿರೋ ಆರ್ಸಿಬಿ ಬೌಲಿಂಗ್ ಎಲ್ಎಸ್ಜಿಯ ಡೇಂಜರಸ್ ಬ್ಯಾಟರ್ಗಳಾದ ಮಾರ್ಷ್ ಮತ್ತು ಪೂರನ್ರನ್ನು ಕಟ್ಟಿಹಾಕಬಲ್ಲದೆ?
ಹ್ಮ್ ದೊಡ್ಡ ಪ್ರಶ್ನೆ.
ಅಥವಾ ಟಾಪ್ ಟೂ ಸ್ಥಾನಕ್ಕೇರುವ ಒತ್ತಡ ಅದು ಆರ್ಸಿಬಿ ಆಟದ ಮೇಲೆ ಏನಾದರೂ ಪರಿಣಾಮ ಬೀರ್ತದನೋ? ಯಾಕಂದ್ರೆ ಎಲ್ ಎಸ್ ಜಿ ಮೇಲೆ ಯಾವ ಒತ್ತಡನೂ ಇರಂಗಿಲ್ಲ, ಅವ್ರು ಫ್ರೀಯಾಗಿ ಆಡ್ತಾರೆ.
ಹೌದು, ಫ್ರೀಯಾಗಿ ಆಡೋ ಟೀಮ್ ಕೆಲವೊಮ್ಮೆ ಬಹಳ ಡೇಂಜರಸ್ ಇರ್ತಾರೆ.
ಕರೆಕ್ಟ್.
ನೋಡೋಣ ಏನಾಗ್ತದಂತ. ಒಂದು ರೋಚಕ ಪಂದ್ಯ ಅಂತೂ ಖರೆ ಅನಿಸ್ತದ. ಇವತ್ತಿನ ಈ ಚರ್ಚೆ ಇಲ್ಲಿಗೆ ಮುಗ್ಸೋಣ.
ಖಂಡಿತ ರೀ, ಒಂದು ಚಲೋ ಪಂದ್ಯ ನೋಡ್ಲಿಕ್ಕೆ ಸಿಗ್ತದ ಅಂತ ನನಗೂ ಅನಿಸ್ತದೆ.
ಜೈ ಕರ್ನಾಟಕ, ಜೈ ಭಾರತ್ ಮಾತಾ, ಜೈ ಆರ್ ಸಿ ಬಿ. ನಮಸ್ಕಾರ.